ಭಾರತದಲ್ಲಿ ಕ್ರೀಡೆ ಅಂತಂದ್ರೆ ಅದು ಕೇವಲ ಆಟವಲ್ಲ, ಅದೊಂದು ಭಾವನೆ ಕೂಡ. ಆದ್ರೆ ಈ ಭಾವನೆ ಎಲ್ಲರಿಗೂ ಒಂದೇ ಸಮನಾಗಿ ಹಂಚಲ್ಪಟ್ಟಿದ್ಯಾ? ಕ್ರಿಕೆಟ್ನಲ್ಲಿ ಒಂದು ಸೆಂಚುರಿ ಬಾರಿಸಿದ್ರೆ ದೇಶವೇ ಸಂಭ್ರಮ ಪಡುತ್ತೆ. ಆದ್ರೆ ವಿಶ್ವದ ಅತ್ಯಂತ ಕಠಿಣ ಸಮರಕಲೆ ಕರಾಟೆಯಲ್ಲಿ ಅಮೆರಿಕಾ ನೆಲದಲ್ಲಿ ಭಾರತದ ಬಾವುಟ ಹಾರಿಸಿ ಬಂದಂತಹ ಒಬ್ಬ ಹೆಣ್ಣು ಮಗಳ ಸಾಧನೆ ನಮ್ಗೆ ಯಾಕೆ ತಿಳಿಯಲೇ ಇಲ್ಲ? ಇವತ್ತು ನಾವು ಮಾತನಾಡ್ತಿರೋದು ಸುಪ್ರಿಯಾ ಜಾತವ್ ಬಗ್ಗೆ. ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಾಸ್ ವೇಗಾಸ್ ನಲ್ಲಿ ನಡೆದಂತಹ ಪ್ರತಿಷ್ಠಿತ U S A open karate championship ನಲ್ಲಿ ಎಲೈಟ್ ವಿಭಾಗಗಳಲ್ಲಿ ಚಿನ್ನ ಗೆದ್ದ ಮೊದಲ ಭಾರತೀಯ ಮಹಿಳೆ. ಇಷ್ಟು ದೊಡ್ಡ ಸಾಧನೆ ಮಾಡಿದ್ರು ಸಹ ಈಕೆ ಇಂದಿಗೂ ಮಾಧ್ಯಮಗಳ ಕಣ್ಣಿಗೆ ಕಾಣದ ಅದೃಶ್ಯ ಚಾಂಪಿಯನ್. ಯಾಕೆ ಹೀಗೆ? ಇದರ ಹಿಂದೆ ಕೇವಲ ಕ್ರೀಡೆಯ ನೆಗ್ಲಿಜೆನ್ಸಿ ಇದೆಯಾ ಅಥವಾ ನಮ್ಮ ಸಮಾಜದ ಆಳದಲ್ಲಿರುವಂತಹ ಜಾತಿ ವ್ಯವಸ್ಥೆಯ ಪಾತ್ರವೂ ಇದೆಯಾ? ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸುಪ್ರಿಯಾ ಜಾತವ್ ಜನಿಸಿದ್ದು ಗುಜರಾತ್ನ ದಾಹೋದ್ ಎಂಬಲ್ಲಿ. ಇವರ ತಂದೆ ಅಮರ್ ಸಿಂಗ್ ಜಾತವ್ ಅವರು ಭಾರತೀಯ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದವರು. ನಿವೃತ್ತಿಯ ನಂತರ ಅವರು ಮಧ್ಯಪ್ರದೇಶಕ್ಕೆ ಸ್ಥಳಾಂತರ ಆದ್ರು. ಬಾಲ್ಯದಿಂದಲೇ ಸುಪ್ರಿಯಾಗೆ ಸಮರ ಕಲೆಗಳ ಬಗ್ಗೆ ಅತೀವ ಆಸಕ್ತಿ. ಆದ್ರೆ ಒಬ್ಬ ದಲಿತ ಕುಟುಂಬದ ಹೆಣ್ಣು ಮಗಳು ಈ ಹಾದಿ ತುಳಿಯೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಒಬ್ಬ ಕ್ರೀಡಾಪಟುವಿಗೆ ಕೇವಲ ಪ್ರತಿಭೆ ಇದ್ರೆ ಸಾಲೋದಿಲ್ಲ, ಅದಕ್ಕೆ ಪೂರಕವಾದಂತಹ ಸಾಮಾಜಿಕ ಬಂಡವಾಳ ಅಂದ್ರೆ ಸೋಷಿಯಲ್ ಕ್ಯಾಪಿಟಲ್ ಕೂಡ ಬೇಕಾಗತ್ತೆ. ಸುಪ್ರಿಯಾಗೆ ಅಂತಹ ಯಾವುದೇ ದೊಡ್ಡ ಬೆಂಬಲ ಇರಲಿಲ್ಲ. ತಂದೆಯ ನಿವೃತ್ತಿ ವೇತನದ ಅಲ್ಪ ಆದಾಯದಲ್ಲಿ ಪೌಷ್ಟಿಕ ಆಹಾರ ಮತ್ತೆ ತರಬೇತಿಯ ವೆಚ್ಚ ಭರಿಸುವುದು ಸಾಹಸದ ಕೆಲಸ ಆಗಿತ್ತು. ಕರಾಟೆ ಮ್ಯಾಟ್ಗಳಿಲ್ಲದ ನೆಲದ ಮೇಲೆ ಹರಿದ ಕಿಕ್ ಬ್ಯಾಗ್ಗಳೊಂದಿಗೆ ಅವರು ಅಭ್ಯಾಸವನ್ನ ಮಾಡ್ತಾ ಇದ್ರು. ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಆಯ್ಕೆಯಾದಾಗಲೆಲ್ಲ ಹಣ ಹೊಂದಿಸೋದು ಹೇಗೆ ಅನ್ನೋದೇ ಅವರ ಮುಂದಿನ ದೊಡ್ಡ ಚಿಂತೆಯಾಗ್ತಾ ಇತ್ತು. ಇನ್ನು ಸುಪ್ರಿಯಾ ಅವರ ಸಾಧನೆಗಳನ್ನ ನೋಡೋದಾದ್ರೆ U S A open gold ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕಾದಲ್ಲಿ ಅವರು ಜಪಾನ್ ಮತ್ತೆ ಕೆನಡಾದಂತಹ ಬಲಿಷ್ಠ ರಾಷ್ಟ್ರಗಳ ಆಟಗಾರರನ್ನ ಸೋಲಿಸಿ ಚಿನ್ನದ ಪದಕವನ್ನ ಮುಡಿಗೇರಿಸಿಕೊಂಡ್ರು. ಇನ್ನು ಕಾಮನ್ವೆಲ್ತ್ ಕರಾಟೆ ಚಾಂಪಿಯನ್ಶಿಪ್ ನಲ್ಲಿ ಸತತ ಮೂರು ಬಾರಿ ಪದಕಗಳನ್ನ ಗೆದ್ದು ಭಾರತದ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಅದಲ್ಲದೆ ಭಾರತದಲ್ಲಿ ಸತತ ಆರು ವರ್ಷಗಳ ಕಾಲ ಅವರು ಅಜೇಯರಾಗಿ ಉಳಿದಿದ್ದವರು. ಮಧ್ಯಪ್ರದೇಶ ಸರ್ಕಾರ ಸುಪ್ರಿಯಾಗೆ ಉನ್ನತ ಕ್ರೀಡಾ ಪ್ರಶಸ್ತಿಯಾದಂತಹ ವಿಕ್ರಮ್ ಅವಾರ್ಡ್ ಅನ್ನ ಕೂಡ ನೀಡಿದೆ. ಈ ಸಾಧನೆಯನ್ನ ಗುರುತಿಸಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಸ್ವತಃ ತಮ್ಮ ಮನೆಗೆ ಕರೆಸಿಕೊಂಡಿದ್ರು. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ನಮ್ಮ ದೇಶದ ಮುಖ್ಯವಾಹಿನಿಯ ಮಾಧ್ಯಮಗಳು ಈ ಸುದ್ದಿಯನ್ನ ಪ್ರಸಾರ ಮಾಡ್ಲೇ ಇಲ್ಲ. ಒಬ್ಬ ಕ್ರಿಕೆಟಿಗನ ಹೊಸ ಹೇರ್ ಸ್ಟೈಲ್ ಬಗ್ಗೆ ಗಂಟೆಗಟ್ಟಲೆ ಚರ್ಚೆ ಮಾಡುವಂತಹ ಮಾಧ್ಯಮಗಳಿಗೆ ಸುಪ್ರಿಯಾ ಜಾತವ್ ಅವರ ಈ ಐತಿಹಾಸಿಕ ಜಯ ಸುದ್ದಿಯಾಗ್ಲೇ ಇಲ್ಲ. ಸುಪ್ರಿಯಾ ಜಾತವ್ ಅನುಭವಿಸ್ತಾ ಇರುವಂತಹ ಈ ನಿರ್ಲಕ್ಷ್ಯ ಹೊಸದೇನಲ್ಲ. ಭಾರತೀಯ ಕ್ರೀಡಾ ಲೋಕದಲ್ಲಿ ದಲಿತ ಆಟಗಾರರು ಪ್ರತಿಭೆ ಇದ್ರೂ ಸಹ ವ್ಯವಸ್ಥಿತವಾಗಿ ಕಡೆಗಣಿಸಲ್ಪಡ್ತಾರೆ. ಇದಕ್ಕೆ ಅತಿ ದೊಡ್ಡ ಉದಾಹರಣೆ ಯಾರಪ್ಪ ಅಂತಂದ್ರೆ ವಿನೋದ್ ಕಾಂಬ್ಳಿ. ಸಚಿನ್ ತೆಂಡೂಲ್ಕರ್ ಮತ್ತೆ ವಿನೋದ್ ಕಾಂಬ್ಳಿ ಇಬ್ರು ಸಹ ಒಟ್ಟಿಗೆ ಬೆಳೆದವರು. ಅಷ್ಟೇ ಅಲ್ಲ, ಆರಂಭಿಕ ದಿನಗಳಲ್ಲಿ ಸಚಿನ್ಗಿಂತಲೂ ಸಹ ಹೆಚ್ಚು ಸ್ಫೋಟಕ ಬ್ಯಾಟಿಂಗ್ ಮಾಡ್ತಾ ಇದ್ದವರು ಈ ಕಾಂಬ್ಳಿ. ಆದ್ರೆ ಸಚಿನ್ ಅವರಿಗೆ ಸಿಕ್ಕಂತಹ ಸಂಸ್ಥೆಗಳ ಬೆಂಬಲ, ಸಾಂಸ್ಕೃತಿಕ ಒಪ್ಪಿಗೆ ಮತ್ತೆ ತಪ್ಪುಗಳನ್ನ ಕ್ಷಮಿಸುವಂತಹ ದೊಡ್ಡ ಗುಣ ಕಾಂಬ್ಳಿ ವಿಷಯದಲ್ಲಿ ವ್ಯವಸ್ಥೆ ತೋರ್ಲಿಲ್ಲ. ಕಾಂಬ್ಳಿ ಅವರ ವೈಯಕ್ತಿಕ ಜೀವನದ ಸಣ್ಣ ತಪ್ಪುಗಳನ್ನು ಸಹ ವಿಜೃಂಭಣೆಯಿಂದ ದೊಡ್ಡದನ್ನ ಮಾಡಲಾಗಿತ್ತು. ಆದ್ರೆ ಅವರ ಅಸಾಧಾರಣ ರನ್ ಗಳಿಕೆಯನ್ನ ಮರೆತು ಬಿಡಲಾಯಿತು. ಇದು ಕೇವಲ ಕಾಂಬ್ಳಿಯ ಒಬ್ಬರ ಕಥೆಯಲ್ಲ, ಇದು ಮೆರಿಟ್ ಹೆಸರಿನಲ್ಲಿ ದಲಿತರ ಪ್ರತಿಭೆಗಳನ್ನ ತುಳಿಯುವಂತಹ ವ್ಯವಸ್ಥೆಯ ಭಾಗವೂ ಹೌದು. ಇನ್ನು ಪಲ್ವಂಕರ್ ಬಾಲು ಎಂಬ ಅದ್ಭುತ ದಲಿತ ಕ್ರಿಕೆಟಿಗರಿಂದ ಹಿಡಿದು ಇಂದಿನ ದುತಿ ಚಾಂದ್ ವರೆಗೆ ಎಲ್ಲರೂ ಎದುರಿಸಿದ್ದು ಇದೇ ತಾರತಮ್ಯವನ್ನ. ದಲಿತ ಕ್ರೀಡಾಪಟುಗಳಿಗೆ ಸರ್ಕಾರಿ ಉದ್ಯೋಗ ಸಿಗೋದಕ್ಕೆ ಹರಸಾಹಸ ಪಡಬೇಕಾಗತ್ತೆ. ಕಾರ್ಪೊರೇಟ್ ಕಂಪನಿಗಳು ಇವರನ್ನ ತಮ್ಮ ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನಾಗಿ ಮಾಡಿಕೊಳ್ಳೋದಕ್ಕೆ ಹಿಂಜರಿಯುತ್ತೆ. ಸುಪ್ರಿಯಾ ಜಾತವ್ ಅವರಿಗೆ ಬರಬೇಕಾದಂತಹ ದೊಡ್ಡ ಮೊತ್ತದ ಸ್ಪಾನ್ಸರ್ಶಿಪ್ ಗಳನ್ನ ಸಿಗದೇ ಇರೋದಕ್ಕೆ ಅವರ ಸಾಮಾಜಿಕ ಹಿನ್ನೆಲೆಯೂ ಕೂಡ ಕಾರಣ ಆಗತ್ತೆ. ಭಾರತೀಯ ಕ್ರೀಡಾ ಮಂಡಳಿಗಳಲ್ಲಿ ಶೇಕಡಾ ತೊಂಬತ್ತಕ್ಕೂ ಹೆಚ್ಚು ಪದಾಧಿಕಾರಿಗಳು ಮೇಲ್ವರ್ಗಕ್ಕೆ ಸೇರಿದವರಾಗಿದ್ದಾರೆ ಅಂತ ಸಮಾಜಶಾಸ್ತ್ರೀಯ ಅಧ್ಯಯನಗಳು ತಿಳಿಸಿವೆ. ಸುಪ್ರಿಯಾ ಜಾತವ್ ಅವರು ಕೇವಲ ಕರಾಟೆ ಪಟುವಲ್ಲ, ಅವರು ಅಸಮಾನತೆಯ ವಿರುದ್ಧ ಸಮರ ಸಾರಿದಂತಹ ಯೋಧೆ ಕೂಡ ಹೌದು. ಇಷ್ಟೆಲ್ಲ ಕಡೆಗಣನೆಯ ನಡುವೆಯೂ ಸಹ ಅವರು ಧೃತಿಗೆಡ್ಲಿಲ್ಲ. ಮಧ್ಯಪ್ರದೇಶದ ಕ್ರೀಡಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇಂದಿಗೂ ಹೊಸ ತಲೆಮಾರಿನ ಕ್ರೀಡಾಪಟುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನಾವು ಬದಲಾಗಬೇಕು, ಸಾಧನೆಯನ್ನ ಜಾತಿಯ ಕನ್ನಡಕದಿಂದ ನೋಡೋದನ್ನ ಬಿಡಬೇಕು. ದಲಿತ ಕ್ರೀಡಾಪಟುಗಳ ಮತ್ತೆ ಕ್ರೀಡಾಪಟುಗಳ ಶ್ರಮಕ್ಕೆ ನ್ಯಾಯ ಸಿಗುವಂತೆ ಧ್ವನಿಯನ್ನ ಎತ್ತಬೇಕು. ಸುಪ್ರಿಯಾ ಜಾತವ್ ಅವರಂತಹ ಪ್ರತಿಭೆಗಳು ಕತ್ತಲಲ್ಲಿ ಉಳಿಬಾರ್ದು. ಅವರ ಈ ಹೋರಾಟಕ್ಕೆ ನಮ್ಮದೊಂದು ಸಲ್ಯೂಟ್ ಅನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV. ನಮಸ್ಕಾರ.